ಕೆಆರ್ಪುರದಲ್ಲಿ ರಾಜಕಾಲುವೆ ಪಕ್ಕ ಅಕ್ರಮವಾಗಿ ನಿರ್ಮಾಣಗೊಂಡಿದ್ದ ಮೂವತ್ತೊಂಬತ್ತು ಮನೆಗಳಿಗೆ ಬೀಗ ಮುದ್ರೆ. ಮೂವತ್ತೊಂಬತ್ತು ಅನಧಿಕೃತ ಐಷಾರಾಮಿ ರೋ ಹೌಸ್ಗಳ ತೆರವಿಗೆ ಪಿಒ ಆದೇಶ ಹೊರಡಿಸಿದ ಡಾಕ್ಟರ್ ಸುಧಾ. ಬೆಂಗಳೂರು ಪೂರ್ವ ಜಿಬಿಎ ಕೆಆರ್ಪುರ ವಲಯದ ಜೆಸಿ ಡಾಕ್ಟರ್ ಸುಧಾ ಸ್ಥಳಕ್ಕೆ ಭೇಟಿ ಭೇಟಿ ನೀಡಿ ನೋಟಿಸ್ ಅಂಟಿಸಿ ಬೀಗ ಜಡಿದು ಭೂಮಾಲೀಕರಿಗೆ ಎಚ್ಚರಿಕೆ ನೀಡಿದ ಜೆಸಿ. ಕೆಆರ್ಪುರ ಕ್ಷೇತ್ರದ ಹೊರಮಾವು ಅಗ್ರದ ಸರ್ವೆ ನಂಬರ್ ಹನ್ನೊಂದು ಬಾರ್ ಒಂದು, ಹನ್ನೊಂದು ಬಾರ್ ಎರಡು, ಹನ್ನೊಂದು ಬಾರ್ ಮೂರು, ಹನ್ನೊಂದು ಬಾರ್ ನಾಲ್ಕು ಮತ್ತು ಹನ್ನೊಂದು ಬಾರ್ ಐದು ಒಟ್ಟು ಎರಡು ಎಕರೆ ಐದು ಗುಂಟೆಗಳಲ್ಲಿ ನಿರ್ಮಾಣಗೊಂಡ ಮನೆಗಳು. ಹಣದ ದಾಹಕ್ಕೆ ರಾಜಕಾಲುವೆ ಕಾಣದಂತೆ ಮುಚ್ಚಿ ಜನರಿಗೆ ಮೋಸ ಮಾಡಿದ ಬಿಲ್ಡರ್ ವಿರುದ್ಧ ಕ್ರಮಕ್ಕೆ ಸಿದ್ಧತೆ. ರೋ ಹೌಸಸ್ ನಿರ್ಮಾಣಕ್ಕೆ ಮಂಜೂರು ಪಡೆದು ಯಾವುದೇ ರೀತಿ ನಿಯಮಾವಳಿಗಳನ್ನು ಪಾಲಿಸದ ಬಿಲ್ಡರ್ ವಿರುದ್ಧ ಕ್ರಮಕ್ಕೆ ಸಿದ್ಧತೆ. ನಿರ್ಮಾಣ ನಡೆದಂತಹ ಸಂದರ್ಭದಲ್ಲಿ ಕಣ್ಣು ಮುಚ್ಚಿ ಕುಳಿತಿದ್ದ ಅಧಿಕಾರಿಗಳ ವಿರುದ್ಧವೂ ಕ್ರಮಕ್ಕೆ ಸಿದ್ಧತೆ. ಅಕ್ರಮ ಮನೆಗಳನ್ನ ಖರೀದಿಸದಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ J C. Bureau report, N K S T V four, Bengaluru.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೀಗ ಆಲ್ರೆಡಿ ನಾವು ಆ, ನವೆಂಬರ್ನಲ್ಲಿ ಇವರಿಗೆ ಪ್ರೊವಿಷನಲ್ ಆರ್ಡರ್ನ ನಾವು ಕೊಟ್ಟಿದ್ವಿ ಕೆಲಸ ಸ್ಟಾಪ್ ಮಾಡೋದಕ್ಕೆ. ಮತ್ತು ಇದನ್ನು ನೆಕ್ಸ್ಟ್ ಕನ್ಫರ್ಮೇಟ್ರಿ ಆರ್ಡರ್ ಇವತ್ತು ಜಾರಿ ಮಾಡಿ, ಮತ್ತು ಅವರು ತ ತಗೊಳ್ಳೋದಕ್ಕೆ ನಿರಾಕರಿಸಿದ್ರಿಂದ ಅವರಿಗೆ ಮಹಜರ್ ಮಾಡಿ ಅಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ನಾವು ಪ್ರತಿ ಮನೆ ಮೇಲೆ. ಆ್ಯಂಡ್ ಇವತ್ತೇನಿದೆ, ಇಲ್ಲಿ ಅವರು ಪ ಪಡೆದಿರುವಂಥ ವಿದ್ಯುತ್ ಸಂಪರ್ಕ ಇರ್ಬೋದು, ಹಾಗೆ ಬೇರೆ ಅದರ್ ಅಮ್ಯುನಿಟೀಸ್ ಎಲ್ಲ ಇವತ್ತು ಕಡ್ತ ಆಗ್ತಾ ಇದೆ. ಮತ್ತು ನಮ್ಮ ಜಿ ಬಿ ಎ ವತಿಯಿಂದ ಇಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕೋದಕ್ಕೆ ಹೇಳಿದ್ದೀನಿ. ಇಂಜಿನಿಯರ್ಸ್ ಇನ್ನೇನು ಈಗ ಅದನ್ನು ಪ್ರೊಸೆಸಿಂಗ್ ಮಾಡ್ತಾರೆ. And we are sealing all this thirty nine properties until ಇದು ಎನ್ಫೋರ್ಸ್ಮೆಂಟ್ ಟೀಮ್ ಬಂದು ಇದು ಡೆಮಾಲಿಷನ್ ಆಗೋವರೆಗೂ ಇದು ಜಿ ಬಿ ಎ ಸುಪರ್ದಿನಲ್ಲೇ ಇರುತ್ತೆ.
ಈಗ ಈ ಮೂವತ್ತೊಂಬತ್ತು ಮನೆಗಳಿಗೂ ಫಾರ್ ಸೇಲ್ ಅಂತ ಬೋರ್ಡ್ ಎಲ್ಲ ಹಾಕಿದ್ದಾರೆ. ಪಬ್ಲಿಕ್ಕಿಗೆ.
ಫಾರ್ ಸೇಲ್ ಅಂತ ಅವರು ಬಿಲ್ಡರ್ ಕಡೆಯಿಂದ ಹಾಕಿರ್ಬೋದು. ಇದು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತು ಇದು ಒಂದ್ಸಲ ಕನ್ಫರ್ಮೇಟರಿ ಆರ್ಡರ್ ಆದಮೇಲೆ ಪಬ್ಲಿಕ್ ಇದು ನೋಟಿಸಿಗೆ ಬರಲಿ ಅಂತಾನೆ ಇದನ್ನು ಸೀಲ್ ಮಾಡಿ ಅವರು, ಅಂದರೆ ಯಾರು ಕೂಡ ಇಲ್ಲಿ ಮೋಸ ಹೋಗೋದು ಬೇಡ ಅನ್ನೋ ದೃಷ್ಟಿಯಿಂದನೇ ಮಾಡ್ತಾ ಇರುವಂಥ ಕೆಲಸ ಇದು.
ಮತ್ತು ಇಷ್ಟಿಷ್ಟು ದೊಡ್ಡ ಮನೆಗಳಾಗ್ಬಿಟ್ಟಿದೆ, ಇಷ್ಟು ಲೇಔಟ್ ಆಗ್ಬಿಟ್ಟಿದೆ, ಇಷ್ಟು ದಿವಸ ನಿಮ್ಮ ಅಧಿಕಾರಿಗಳು.
ಸಿ, ಇದು ಯಾವುದು ರಾತ್ರೊಂದು ರಾತ್ರಿ ಕಟ್ಟಿರುವಂಥ ಮನೆ ಅಲ್ಲ. ನಿನ್ನೆ ರಾತ್ರಿ ಕಟ್ಟಿ ಇವತ್ತು ರಾ ಬೆಳಗ್ಗೆ ಪೊಸಿಷನಿಗೆ ಕೊಡ್ತಾ ಇರುವಂಥ ಮನೆ ಅಲ್ಲ. ಈ ಹಿಂದೆ ಅದನ್ನು ಏನಕ್ಕೆ ಕಟ್ಟಕ್ಕೆ ಬಿಟ್ಟರು, ಯಾ ಯಾವ ಕಾರಣದಿಂದ ಕಟ್ಟೋದಕ್ಕೆ ಬಿಟ್ಟರು, ಅದನ್ನು ಪರಿಶೀಲನೆ ಮಾಡೋದಕ್ಕೆ ಹೇಳಿದ್ದಾರೆ. ಈವನ್ ಲೋಕಾಯುಕ್ತದಿಂದ ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಕೂಡ ಮಾಡ್ತೀವಿ ಆ ನಿಟ್ಟಿನಲ್ಲಿ, ಯಾರಿದ್ರು ಇದನ್ನು ಕಟ್ಟುವಾಗ. ಮತ್ತು ವೈ ಡಿಂಟ್ ಸ್ಟಾಪ್ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗುತ್ತೆ. ಈಗ ಅದು ಕಟ್ಟಿ ಆದಮೇಲೆ ನಿಲ್ಲಿಸೋದಕ್ಕಿಂತ ಕಟ್ಟುವಾಗ ನಿಲ್ಲಿಸೋದು ಯಾವತ್ತೂ ಸೂಕ್ತ ಇರುತ್ತೆ. ಮತ್ತು ಅದರಿಂದ ತುಂಬ ಆಗುವಂಥ ಏನಂತಾರೆ ಹಣಕಾಸಿನ ದುರುಪಯೋಗವನ್ನು ನಾವು ತಡಿಬೋದಾಗಿರುತ್ತೆ. So why it is not stopped, ಅದನ್ನು ಕೂಡ.